ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಹುಡುಕಿ ಅಫಿಷಿಯಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು ಬಂದು ಜಿಗದಿ ಆಡಿ ಸಡ್ಡು ಹೊಡೆಯವ್ರಿಗೆ ಕರ್ಕೊಂಡು ನನ್ನ ಮಕ್ಕಳ ತಳಿ ಎಲ್ಲರಿಗೆ ಸುಖ ಶಾಂತಿ ನೆಮ್ಮದಿಗಳನ್ನು ವಿಷಯಗಳನ್ನ ಪ್ರತಿಪಾದನೆ ಮಾಡತಕ್ಕಂಥ ಹಾ ನಮ್ಮ ಸೊನ್ಯಾಳ ಹನುಮಂತರಾಯ್ ಗೌಡರು ನಮ್ಮ ನಿಮ್ಮೆಲ್ಲ ಅಗಲಿ ಹೋಳ ಲಿಂಗ ಹೋದಾಗ ಅವ್ರ ಬಗ್ಗೆ ಒಂದು ಸಾಹಿತ್ಯ ಮಾಡಿ ಹಾಡಿದಾಗ ಅವರು ಹೋಗಿರ್ತಕ್ಕಂತಹ ಪಟಕ ನಮ್ಮ ತಲೆ ಮೇಲೆ ಐತಿ ಹಳ್ಳಿ ಕಲಾ ಸಂಘ ಚಾಲೂ ಮಾಡಿಕೊಂಡು ನಾವು ಈ ವಿನಿಸಿಕೊಂಡಿರ್ತಕ್ಕಂತ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡ್ರಿಗೆ ಕೂಡ ನನ್ನ ಅನಂತ ಕೋಟೆ ಭಕ್ತ ಸಮರ್ಪಿಸಿಕೊಂಡು ಹೌದು ಮಾತಾ ನಿನಗೆ ಯಾವ ಎಲ್ಲಿ ತನ ಬೇಕಿ ಬೆಳಸಿ ಹೌದಾ ಬೆಳೆಸಿ ಅಂದ್ರೆ ಸೀತ್ನಿ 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 ತಿನ್ನುತನ ನನಗೆ ಹೊಟ್ಟಿ ಹಾಕಬೇಕು ನೋಡ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ಹೌದು ಹೌದ್ರಿಪಾ ನಿರ್ವಿಘ್ನಂ ಕುರ್ಮೆ ದೇವತೋ ಸರ್ವ ಕಾರ್ಯತೋ ಸರ್ವದಾಯಿ ಸರ್ವದಾಯಿ ಎಂಬಂತೆ ಹೌದು ಹೌದ್ರಿಪ್ಪ ಭಗವಂತನೇ ಹೌದು ಈ ದೇವರ ಮಯ ಕಾರ್ಯಕ್ರಮದಲ್ಲಿ ಹೌದು ಯಾವ ಅಡತಡೆಗಳು ಬಾರದಂತೆ ಏನ್ರಿಪ್ಪ ಈ ಬೀರ ದೇವರ ಗುಡಿ ಮುಂದ ಮಾಡ್ತಕ್ಕಿರ್ತಕ್ಕಂತ ಬಂದಿರತಕ್ಕಂತ ಎಲ್ಲ ಕಲಾವಿದರಿಗೆ ಬಂದು ಹೌದ್ ಇವತ್ತ ಎಲ್ಲರಿಗೆ ಅಭಯ ಹಸ್ತವನ್ನು ನೀಡಬೇಕಂತೇಳಿ ಆ ಗಣೇಶನನ್ನ ಮೊದಲು ಮಾಡಿಕೊಂಡು ಮಾಡಿಕೊಂಡು ಯಾವ ಹೌದಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತ ಯಾರಿಪ್ಪ ಈ ಲೋಕದ ಮಾಲೀಕ ನಮ್ಮ ನಿಮ್ಮೆಲ್ಲರ ಪರಿಪಾಲಕನಾಗಿರ್ತಕ್ಕಂಥ ಯಾರೀಪ ಮಾಲೀಕ ಪಂಚಮುಖದ ಪರಮೇಶ್ವರನ ಕರ್ತೃಗತಿ ಕೂಡ ಸಂಘದ ವತಿಯಿಂದ ನಂತ ಕೋಟಿಯ ಭಕ್ತಿ ಪ್ರಣಾಮನ ಸಮರ್ಪಿಸಿಕೊಂಡು ಹೌದ್ ಹೌದ್ರಿಪ್ಪ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಜಗತ್ತನ್ನ ಸಂಚಾರಗೈದು ಜಗತ್ತಿನಲ್ಲಿ ಜಗದ್ಗುರುಗಳಾಗಿ ಮೆರೆದಿರ್ತಕ್ಕಂತ ಯಾರೀಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ನಂತ ಕೋಟಿಯ ಭಕ್ತ ಪರಿಣಾಮ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಜಗದ್ಗುರವಿನ ಶಿಷ್ಯನಾಗಿರ್ತಕ್ಕಂತ ಅವರೀ ಸರ ಯಾವ ತಂದೆ ಬರಮ್ಮ ದೇವ ತಾಯಿ ಸೂರಮ್ಮ ದೇವಿ ಸಂಜಾತ ನೆನೆಸ್ಕೊಂಡು ಹೌದು ಈ ವಡ್ಡೋಲಗದ ಒಡಿಯನಾಗಿರ್ತಕ್ಕಂಥ ಇವತ್ತಿನ ಜಾತ್ರೆಗೆ ಕಾಣಿ ಕರ್ತನಾಗಿರ್ತಕ್ಕಂಥ ನಂದ ಬಂದ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ಭಾಗ್ಯದ ನಿಧಿಯಾಗಿ ಅದು ಎಕ್ಸಂಬ ಪುಣ್ಯ ಭೂಮಿಯಲ್ಲಿ ವಾಸಗೈದಿರ್ತಕ್ಕಂತ ಯಾರಪ್ಪ ಯಾವ ಶಿವಸಿದ್ಧ ಬೀರ್ಲಿಂಗೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ನಂತಕೋಟೆಯ ದೀರ್ಘದಂಡ ಪ್ರಾಮನ ಸಮರ್ಪಿಸಿಕೊಂಡು ಹೌದ್ ಹೌದ್ರೀಪ ಸದ್ಗುರು ಬೀರದೇವರ ಸೇವೆಯನ್ನು ಮಾಡಿ ಸದಾ ಕಾಲದಲ್ಲಿ ಗೈದು ಹೌದು ಸಾಕ್ಷಾತ್ ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡಿರ್ತಕ್ಕಂತ ಯಾರೀಪ ಮಹಿಮಾ ಪುರುಷ ಮಹಾಳಿಂಗರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು மானோ ஜல்ல ஜத்தூக்க உடகிய கிராம தந்தை எங்க தாயி சிவலிங்கம்மதி உதர்தனி நீர மாகின பெண்ணின தகதும் கொண்ணூர கரையேவ் அர்பணை கைதிர் திரு நம்ம மனைய தேவனாக புழான சித்தர் சந்த சந்திய மீ கரையுத்த கரெக்ட ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಯಾವ ಈ ತೊರ್ವಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿ ಆಗಿ ಬೆಳಗಿರ್ತಕ್ಕಂತ ಯಾರೀಪ ತೊರ್ವಿ ಗ್ರಾಮದ ಮಹಾಲಕ್ಷ್ಮಿ ದೇವಿ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತೇ ಪ್ರಣಾಮ ಸಲ್ಲಿಸಿಕೊಂಡು ಹೌದು ಹೌದ್ರಿಪ್ಪ ಇವತ್ತರ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಈಗಾಗಲೇ ಹೇಳಿನಿ ಬೀರದೇವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತೇ ಪ್ರಣಾಮ ಹೌದ್ ಸಲ್ಲಿಸಿಕೊಂಡು ಹೌದ್ರೀಪ್ಪಾ ಇವತ್ತಿನ ಈ ಕಾರ್ಯಕ್ರಮ ಕೇಳಲಿಕ್ಕೆ ಬಂದಿರತಕ್ಕಂತ ಯಾರೀಪಾ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಹೌದಾ ಕರ ಮುಗಿದು ಶಿರಾಬಾಗಿ ಅನಂತ ಕೋಟಿಯ ಭಕ್ತೇಪಣಾಮ ಸಮರ್ಪಿಸಿಕೊಂಡು ಹೌದು ಹೌದ್ ಇವತ್ತ ಈ ವೇದಿಕೆ ಮೇಲೆ ಹಾಡ್ಲಿಕ್ಕೆ ಬಂದಿರತಕ್ಕಂತ ಹೌದ ಎಲ್ಲ ಕಲಾವಿದರಿಗೂ ಕೂಡ ಹೌದಾ ಯಾರ ಅಣ್ಣ ತಮ್ಮ ಆಗಲಿ ಮಕ್ಕಳಾಗ್ಲಿ ಅಥವಾ ನಮ್ಗಿಂತ ಹಿರಿಯ ಕಲಾವಿದರಾಗಿರ್ಲಿ ಎಲ್ಲಾ ಕಲಾವಿದರಿಗೆ ಆ ನಮ್ಮ ತೊರ್ವಿಯ ಮಹಾಲಕ್ಷ್ಮಿ ಕಲಾ ಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರ ಪಾದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿಕೊಂಡು ಹೌದ್ ಹೌದ್ರಿಪ್ಪ ಅದಕ್ಕೆ ಆನಂದ್ರಿ ಅಪ್ಪ ಒಂದ್ ಸ್ವಲ್ಪ ದೈವ ಲಕ್ಷ ಮಾತದ ಯಾಕಂದ್ರ ಈ ವೇದಿಕೆಗೆ ಒಬ್ಬ ಪ್ರಖ್ಯಾತಿ ಕಲಾವಿದರಾಗಿ ಹೋಗ್ಯಾರ ಯಾರಪ್ಪ ಕಲಾವಿದ್ರು ತಮಗೆಲ್ಲರಿಗೂ ಯಾರಪ್ಪ ಯಾವ ಸಾಂಗ್ಲೆ ಜಿಲ್ಲೆ ಜತ್ತ ತಾಲೂಕಿನ ಜಾತ ತಾಲೂಕಿನ ಉಟಿಗೆ ಗ್ರಾಮದಲ್ಲಿ ಜನ್ಮೆತ್ತಿ ಸೊನ್ಯಾಳ ಗ್ರಾಮದಲ್ಲಿ ವಿಜಯ್ ಬಿಟ್ಟಲ ಡೊಳ್ಳಿನ ಗಾಯನವನ್ನ ಸಂಘವನ್ನು ಕಟ್ಟಿ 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 ಮಾತಿನ ಮುತ್ತೆನಿಸಿಕೊಂಡಿರ್ತಕ್ಕಂತ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡರಿಗೆ ಕೂಡ ನನ್ನ ಅನಂತ ಕೋಟೆಯ ಭಕ್ತ ಸಮರ್ಪಿಸಿಕೊಂಡು ಹೌದಾ ಯಾಕಂದ್ರ ಹೌದಾ ಅಂತ ಹಿರಿಯ ನಮ್ಮ ಹಾಲು ಮೊತ್ತದ ಕಳಸನ್ನ ಕಳೆದುಕೊಂಡು ನಾವೆಲ್ಲ ತಬ್ಬಲಿ ರಾಗಿ ಈ ವೇದಿಕೆ ಮೇಲೆ ಬಂದು ಜಿಗದಿ ಆಡಿ ಸಟ್ಟು ಹೊಡೆಯವ್ರಿಗೆ ಕರ್ಕೊಂಡು ನನ್ನ ಮಕ್ಕಳಿ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಗಳನ್ನ ವಿಷಯಗಳನ್ನ ಪ್ರತಿಪಾದನೆ ಮಾಡತಕ್ಕಂತ ಹೌದ್ ನಮ್ಮ ಸೊನ್ಯಾಳ ಹನುಮಂತರಾಯ್ ಗೌಡ್ರ್ ನಮ್ಮ ನಿಮ್ಮೆಲ್ಲ ಅಗಲಿ ಹೋಗ್ಯಾರ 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 ನಮ್ಮ ನಿಮ್ಮ ನಾನು ಯಾಕಂದ್ರ ಯಾಕ್ರಿ ಸರ ಈ ವೇದಿಕೆಗೆ ಬರ್ಲಿಕ್ಕೆ ಅಥವಾ ಈ ವೇದಿಕೆ ಹೆಸರನ್ನ ಪ್ರಖ್ಯಾತಿ ಜಗತ್ತಿನಲ್ಲಿ ಪ್ರಖ್ಯಾತಿ ಮಾಡಿ ಹೋಗ್ಯಾರ ಹೌದು ಅವ್ರಿಗೆ ಕೂಡ ಎಲ್ಲರ ನಿಮ್ಮೆಲ್ಲರೂ ಮತ್ತು ನಮ್ಮಿಂದ ಕೂಡ ಅವರ ಪದ್ಮ ಪಾದಗಳಲ್ಲಿ ಅಂತ ಕೋಟಿ ಭಕ್ತೀಪಣ ಸಮರ್ಪಿಸಿಕೊಂಡು ಹೌದಾ ಅವರ ಸ್ಥಾನವನ್ನ ಹೌದು ಎಕ್ಸಂಬ ಗ್ರಾಮದ ಗುರು ಹಿರಿಯರು ಪೂಜಾರಿಗಳು ಎಲ್ಲರೂ ಕೂಡಿಕೊಂಡು ಹೌದ್ ಅವ್ರ ಹಿಂದ ನೀವೇರಿ ಬುಳ್ಳಪ್ಪಣ್ಣ ಏನು ಹಾಡ್ಲಕ್ಕಂದೇ ಅವ್ರ ಹಿಂದ ನಾವು ಹೋಗ್ಲಕ್ಕಂದ ನಮ್ಕೂನಿಲ್ಲ ಇಲ್ಲ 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 ಎಲ್ಲರೂ ಒಂದ್ ದಿವ್ಸ ಹೋಗುದರ ನಿಮಗೆ ಬಿಟ್ಟು ಹೋಗ್ಯಾರ ಎಲ್ಲಾರು ದಿವ್ಸ ಹೋಗುದದ ಹೋಗುದ ಯಾಕಂದ್ರೆ ಮೂರ್ತಿ ಹಾದರೂ ಕೀರ್ತಿ ಹೋಗಂಗಿಲ್ಲ ಹೋಗಲ್ಲ ಸರ್ ಹೋಗಲ್ಲ ನಾವು ಒಂದು ನಾಲ್ಕೈದಾರು ವರ್ಷ ಎಲ್ಲಾ ಡೊಳ್ಳಿನ ಸಂಘವನ್ನು ತ್ಯಾಗ ಮಾಡಿ ಸುಮ್ಮ ಕುತ್ತಿದ್ದೀವಿ ಕೂತಿದ್ದೇವಿ ಸೊನ್ಯಾಳ ಹನುಮಂತರಾಗಿ ಅವರು ಲಿಂಗೈಕ ದಿವಸ ಹೋದಾಗ ಅವ್ರ ಬಗ್ಗೆ ಒಂದು ಸಾಹಿತ್ಯ ಮಾಡಿ ಹಾಡಿದಾಗ ಅವರು ಹೋಗಿರ್ತಕ್ಕಂಥ ಪಟಕ ನಮ್ಮ ತಲೆ ಮೇಲೆ ಬಂದಂಗ್ ಹಳ್ಳಿ ಕಲಾ ಸಂಘ ಚಾಲು ಮಾಡಿಕೊಂಡ್ರೆ ನಾವು ಈ ವೇದಿಕೆಗೆ ಇದೇ ಬಂದಿವು ಅದಕ್ಕೆ ಹೇಳ್ತಾರೆ ಹೇಳ್ತಾರ ಮಾತಾ ನೀನ್ ಒಲಿದರೆ ಕೊರಡುಯ್ಯ ನೀನ್ ಒಲಿದರೆ ಬರಡು ಹೈನು ಆಗುವುದಯ್ಯ ನೀನ್ ಒಲಿದರೆ ವಿಷವು ಕೂಡ ಅಂತ ಹೇಳ್ಯಾರ ರೀ ಸರ ಮಾತಾ ಯಾಕೆ ಮಾತು ಬಳಕೆ ಮಾಡ್ಯಾರ ಯಾಕ್ರಿಪ ತಾವೆಲ್ಲರೂ ಒಂದು ಮಾತ ಜೀವನದಾಗ ಅಳವಡಿಸಿಕೊಂಡ್ ಈಗ ಬಿಟ್ಟಿನ ಈಗಲ್ಲ ಯಾಕಂದ್ರೆ ತಂದಿ ಪಟಕ ನನ್ನ ತಲೆ ಮೇಲೆ ಹಾಕಿ ಹೋಗ್ಯಾನ ಹೋಗ್ಯಾನ ತಂದಿ ಒಂದು ಮಾತು ಹೇಳದ ಏನ್ರಿ ಸರ ಮಾತಾ ನೀನ್ ಒಲಿದರೆ ಕೊರಡು ಕುದುರದಯ್ಯ ನೀನ್ ಒಲಿದರೆ ಬರಡು ಹೈನ ಆಗುವುದಯ್ಯ ನೀನ್ ಒಲಿದರೆ ವಿಷವು ಕೂಡ ಹೌದಾ ಈ ಮಾತ್ ಯಾಕೆ ಬೆಳಕಿಗೆ ಬರ್ತೈತಿ ಅಂದ್ರ ಯಾಕ್ರಿ ಸರ ಇವ ಬೀರ ದೇವರ ಸಾಮಾನ್ಯ ಅಲ್ಲ ಎಂತ ನಮ್ಮ ಬೀರ ಅವರ ಬೇಡದವರಿಗೆ ಬೆಕ್ಕಾದ್ರೆ ಕೊಟ್ಟ ಭಗವಂತ ಸಾಕ್ಷಾತ್ ನಮ್ಮ ಭಂಡಾರಕ್ಕ ಅಥವಾ ನಮ್ಮ ಸಮಾಜಕ್ಕೆ ದೇವರಾಗಿ ಬಂದ ಸಾಮಾನ್ಯ ದೇವರಲ್ಲ ಅಲ್ಲ ಅಲ್ಲ ಯಾಕೆ ಮಾತು ಹೇಳಬೇಕಾಗ್ಯದ ಯಾಕ ವಿಜಯಪುರ ಜಿಲ್ಲೆ ಮುದ್ದೇಬೇಳ ತಾಲೂಕ ಮುದ್ದೇಬ ತಾಲೂಕಾ ಅಡವಿ ಸೋಮನಾಳ ಮತ್ತು ಅಡವಿ ಹುಲಗಬಾಳ್ ನಡಬಾರಿರ್ತಕ್ಕಂತ ಬೀರದೇವರ ಬೀರದೇವರ ಹೌದ ಸೇವಾ ದಿನಂ ಪ್ರತಿ ಪೂಜಾರಿ ಮಾಡ್ತಿದ್ದ ಮಾಡ್ತಿದ್ದ ಬರಗಾಲ ಬಿತ್ರಿ ಯಾರಿಗೆ ತಪ್ಪದ ಬರಗಾಲ ಇಲ್ಲ ಮುದ್ದೇಬೇಳ ತಾಲೂಕ್ ಕಡಿವಿ ಸೋಮನಾಳ್ ಬರಗಾಲ ಬಿತ್ತು ಬಿದ್ದಾಗ ಬರಗಾಲ ಬಿದ್ದಿರ್ತಕ್ಕಂತ ಸಮಯದಲ್ಲಿ ಊರಾಗಿನ ಮಂದೆಲ್ಲ ಗುಳೆ ಕಟ್ಕೊಂಡು ಹೊಂಟ್ರಿ ಬಿಟ್ರು ಊರು ಬಿಟ್ಟು ಹಂಟ್ರೂ ಹೊಂಟ್ರೂ ಊರೆಲ್ಲ ಖಾಲಿ ಆಯ್ತು ಖಾಲಿ ಆಯ್ತು ಪೂಜಾರಿ ಹೋಗಿ ಬೀರಪ್ಪ ಮುಂದತ್ತ ಏನಂದ್ರಿಪ್ಪ ಮಾತಾ ಮಳಿ ಇಲ್ಲ ಮಾರಿಲ್ಲ ಎಲ್ಲಾರು ಜಗತ್ತಿನಾಗ ಹೊಂಟಾರಪ್ಪ ಭಗವಂತ ಎಂದ ಮಳಿ ಮಳಿ ಸುಖ ಸಿಗ್ತೈತಿ ಹ ಅವತ್ತ ಏನೋ ನಾ ಇದ್ರ ನೀರ್ ಹಾಕ್ತೀನಿ ಭಗವಂತ ನನಗೂ ಪ್ರಪಂಚ ಬಾಳದಿ ಆ ನಾನೂ ಊರು ಅಂತೇಳಿ ಬಂದ ಬೀರದೇವ್ರ ಹೇಳ್ತಿದ್ದ ಹೇಳ್ತಿದ್ದ ಮಾತಾ ಬೀರ ಸಾಕ್ಷಾತ್ ಪ್ರತ್ಯಕ್ಷ ಆಗಿ ಒಂದು ಮಾತಾಡತ್ತ ಮಾತಾ ಏ ಪೂಜಾರಿ ಹ ನೀ ಊರು ಬಿಟ್ಟು ಹೋದ್ರೆ ನನಗೆ ನೀರ್ ಹಾಕವ್ರ ಯಾರು ಅಪ್ಪ ಯಪ್ಪಾ ನಿನಗೆ ನೀರು ಹಾಕವ್ರ್ ಮೈದ ಸುಡು ನನಗೆ ಹಟ್ಟಿ ಹಾಕವ್ರ ಯಾರ ಪೂಜೆ ಬೀರಪ್ಪ ಕೇಳದತ್ತ ಅವಾಗ ಹೇಳ್ತ ನನ್ನಪ್ಪ ಬೀರ್ ಅವಾಗ ಬೀರ್ ಹೇಳದತ್ತ ಏನ್ ಹೇಳದ ಮಾತ ನಿನ್ನ ಹಟ್ಟಿ ಹಾಕು ಕರ್ತವ್ಯ ನಂದದ ನಂದ ನಾಳೆ ನೀರ್ ಹೊತ್ಕೊಂಡ ಬಂದ ತಲೆ ಮೇಲೆ ನೀರ್ ಹಾಕು ನಿನಗೆ ಏನು ಕುಡ್ದು ಕುಡ್ತಾ ಅಂದ ಬೀರಪ್ಪ ಬೀರ್ ಅಂದ ಎಲ್ಲಿ ತನ ಕುಡ್ತಿ ಅಂದಿವ ಪೂಜೆ ಪೂಜಾರಿ ಕೇಳದ ಮಾತಾ ಹೇಳಿ ಬೀರಪ್ಪ ಕೇಳದತ್ತ ಅವಾಗ ಹೇಳ್ತಾನ ಹೇಳ್ತಾನೆ ನಾ ಹಸ್ರಿಗೆ ಹತ್ತಿ ಅದ ಬೆಳೆಸಿ ತಿನ್ನುತ್ತ ಅಂದ್ರೆ ಬೆಳೆಸಿ ಅಂದ್ರೆ ಸೀತ್ನಿ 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 ತಿನ್ನುತ್ತ ನನಗ್ ಹೊಟ್ಟಿ ಹಾಕ್ಬೇಕು ನೋಡ ಆಯ್ತಂದ ಬೀರ್ ದೇವ್ರ ಹೌದಾ ಮರ್ದಿವ್ಸ ಹೆಗಲಿ ಕಂಬಳಿ ಜಾಡಿ ಹಾಕಿ ಬಂಡಾರ ಚೀಲ ಬಗಲಾಗಿ ಹಿಡ್ಕೊಂಡು ಹಿಡ್ಕೊಂಡು ನೇಮದ ಬೆತ್ತ ಕೈ ಹಿಡ್ಕೊಂಡು ಕಳಸಿ ತುಂಬಿಕೊಂಡು ಹೂವಿನ ದುಡ್ಡಿ ತಂದು ಬೀರದೇವ್ರ ಸೇವಾ ಮಾಡ್ಲಿಕ್ಕೆ ತಯಾರಾದ ಹಳಿ ಪತ್ರಿ ತೆಗಿಲಾಕತ್ತಿದ್ದ ತಗಿ ಹೊತ್ತೀರ ಬೀರದೇವ್ರ ತಲೆ ಮೇಲೆ ಚಾಂದಿ ಬೆಳ್ಳಿ ರೊಕ್ಕಿತ್ತೀ ಏನೋ ಚಾಂದಿ ಬೆಳ್ಳಿ ರೊಕ್ಕ ಬೆಳ್ಳಿದ ಚಾಂದಿ ರೂಪಾಯಿ ಇತ್ತು ಹೌದು ದೇವರ ದಿನ ಪ್ರತಿ ಹೋಗ್ತಿದ್ದ ಬರ್ತಿದ್ದ ದಿನ ಒಂದು ಬೆಳ್ಳಿ ಚಾಂದಿ ರೋಕ್ ಸಿಕ್ತಿತ್ತು ಉಪಜೀವನ್ ನಡೀತು ನಡೀತು ಮುಂದೆ ಮಳಿ ಆಯ್ತ್ರಿ ಆಯ್ತು ಮಳಿ ಮಳಿ ಆಗಣ ಒಟ್ಟಿನ ಹೊಲದಾಗ ಚಜ್ಜಿ ಬಿತ್ತದ ಹೌದಾ ಚಜ್ಜಿ ಬಿತ್ತಿ ಚಜ್ಜಿ ಒಳಗೆ ಕೊಯ್ಲಿ ಬರ್ತೀವ್ ಪೂಜಾರಿ ಬೀರದೇವ್ರಿಗೆ ಕೇಳಿಲ್ಲ ಏನ್ ಮಾಡ್ದ ಏನೋ ಹೇಳಿ ಹೌದು ಸಜ್ಜಿ ತೆನಿ ಕೊಯ್ದ ಸುಟ್ಟ ಕೆರ ಸಿಟ್ಟಿ ಮಾಡಿ ತಿಂದ ಮರದಿಸ್ ಬೀರಪ್ಪ ಗುಡಿ ಹೊಲ್ತ ರೊಕ್ಕ ಇದ್ದಲತ್ತ ಹೌದು ಅವಾಗ ಪೂಜಾರಿ ಬೀರಪ್ಪ ಕೇಳ್ದತ್ತ ಏನ್ ಕೇಳ್ತಾನ್ರಿ ಸರ ಮಾತ ಮತ್ತ ಬೆಳ್ಳಿ ಚಾಂದಿ ರೂಪಾಯಿ ಎಲ್ಲಿ ಏ ಬೀರಪ್ಪ ಅಂದತ್ತ ಅವಾಗ ಏನ್ ಹೇಳ್ತಾನೆ ನೀ ಏನ್ ಮಾತಾಡಿದಿ ಅಂದತ್ತ ಬೀರದೇವ್ರ ನೀ ಏನ್ ಮಾತು ಕೊಟ್ಟಿ ಹಸಿರಿಗೆ ಹತ್ತಿ ಬೆಳ್ಸಿ ತಿನ್ನತನ ಸೀತಿ ತಿನ್ನತನ ನಿನ್ನ ಸೇವಾ ಮಾಡ್ತಂದಿ ಮತ್ತೆ ನಿನ್ನಿ ಸುಟ್ಟ ಸೀತಿ ತಿಂದಿ ಪಾಯಿ ನನ್ನ ಆಯಾಕ್ ಕೊಡ್ಲಿ ಅಂದತ್ತ ಬೀರಪ್ಪ ಹೌದು ಬೀರದೇವ್ರ ನಮಗ್ರಿ ನಿಮ್ಗೆಲ್ಲ ಸಂಪತ್ತು ಕೊಟ್ಟಾನ ಶ್ರೀಮಂತಿ ಕೊಟ್ಟ ನಿನ್ನ ಆತ್ಮೀಯ ಬಂಧುಗಳೇ ಹೌದಾ ಅವನು ಸೇವಾದಾಗ ನಾವು ದುಡಿದೇವ ಅಂದ್ರೆ ನಮ್ಮ ಬೆಲ್ಲಿಂದ ಬೇಕಾಗಿರ್ತ ಅಂತೇಳಿ ಈ ಕೂಲಿ ಸಮಾಜ ಕೈ ಎತ್ತಿ ಹೇಳೋದ ಎಲ್ಲಾರಿಗಿ ಯೋಗ ಸಿಗಂಗಿಲ್ಲ ನಮ್ಮ ಅಣ್ಣಪ್ಪಣ್ಣವ್ರ ಬರೋಣ ಮತ್ತೊಂದು ಮಾತು ನೆನಪಾಯ್ತು ಏನು ಬತ್ತು ಮಾತಾ ಈ ವೇದಿಕೆ ಮೇಲೆ ಅವರು ಹಿರಿಯ ಕಲಾವಿದರು ಹಿರಿಯರು ನಮ್ಮನ್ನ ಬೆಳಸ್ದವ್ರೆ ಅವರೇ ಎಕ್ಸಂಬಾ ಗ್ರಾಮದವರು ಇಲ್ಲೆಲ್ಲ ಬಂದರು ಒಲ್ಲೇಶ್ ಕುರಿ ಕುರಿಗಾರ ಚಿಕ್ಕೋಡಿ ತಾಲೂಕ ಹಾಲುಮತ ಸಮಾಜದಿಂದ ಜಗತ್ತನ್ನು ಕೊಳ್ಳ ಹರಿದಿದ್ವಿ ಯಾಕಂದ್ರ ಪ್ರಪಂಚ ರಾಶಿಯ ಎಲ್ಲರಿಗೂ ಬಿಟ್ಟಿಲ್ಲರಿ ಹೌದ್ ಹೌದು ಅದಕ್ಕ ಈಗ ತಿಳ್ಕೊಂಡಿವಿ ಮತ್ತ ಹೌದಾ ನಾವ್ ಇದ್ರೂ ಪ್ರಪಂಚ ನಡೀತೇ ಇರ್ಲಿಕ್ಕೂ ನಡೆಯ ನಡೆಯತೈತಿ ಹೌದಾ ಬೀರದೇವರ ಸೇವಾದಾಗ ಈ ಸತ್ಸಂಗ ಲಕ್ಕಣ್ಣ ಏ ಲಕ್ಕೇಳ ಹೌದಾ ಯಾಕಂದ್ರ ಏನ್ರಿಪಾ ಕೋಟಿ ರೂಪಾಯಿ ಇದ್ರೂ ಯಾರಿಗಿ ಮಾತಾಡ್ಸಂಗಿಲ್ಲ ಮಾತಾಡ್ಸಲ್ಲ ಈ ಸತ್ಸಂಗ ಸೇವಾದಾಗ ಒಡ್ಡೋಲದಾಗ ನಾವು ನೀವು ದುಡ್ದೇವ ಅಂದ್ರ ದುಡ್ದೇವಂದ್ರ ಎಲ್ಲಾರು ಯಾವಾಗ ಬಂದಿರಿ ಲಕ್ಕಣ್ಣ ಬುಳ್ಳಣ್ಣ ಅಂತ ಹೇಳಿ ಕೇಳ್ತಾರ ಕೇಳ್ತಾರ ಇದ್ರಾಗ ಹೆಸರು ಉಳಿಸಿ ಹೋಗುದೇ ಹೌದಾ ಇದ್ರಾಗ ನಾನು ನೀನು ಜೀವನ ನಿರ್ತನ ಈ ವೇದಿಕೆ ಮೇಲೆ ಮಾತಾಡಿದ ಮಾತಾ ನುಡಿಯಾಗಿರ್ಬೇಕು ಹೌದ್ರಿಪ್ಪ ಹೌದು ಹಂಗ ಇನ್ನ ಮೇಲೆ ಈ ಪ್ರಪಂಚದಾಗ ನಾನು ನೀನು ಗಂಡ ಹೆಣ್ತಿದ್ದಂಗೆ ಇದ್ರಾಗ ಹೌದಾ ಯಾಕಂದ್ರೆ ಎರಡು ಇಬ್ರು ಇದ್ರನೆ ಗಾಡಿ ನಡೀತದ ನಡೀತದ ಈ ಸಂಸಾರ ನಮ್ಮ ಈ ಡೊಳ್ಳಿನ ನಾನು ಜೀವನ ಇರುವ ಹಿಂಗೆ ನೋಡಿಸಿಕೊಂಡು ಹೋಗೋಣ ಪ್ರಮಾಣ ಮಾಡಿ ಹೇಳಬಹುದು ನಿನ್ನೆ ಬಹಳ ಮಾತಾಡೋದಿಲ್ಲ ಎಲ್ಲಾ ನಮ್ಮ ದೊಡ್ಡ ದೊಡ್ಡ ಕಲಾವಿದರು ಸಣ್ಣ ಕಲಾವಿದರು ಅಕ್ಕಿಂತಲೂ ಹೆಚ್ಚಿನ ಕಲಾವಿದರೆಲ್ಲಾ ಬಂದಾರ ಬಂದಾರ ನಾವೇ ಬಾಳ ಮಾತಾಡಿ ದೈವಿಕ ಅಜ್ಜಾಗುದಿಲ್ಲ ಹೌದು ನನ್ನ ಅಪ್ಪ ಬೀರ ದೇವರ ಬೀರದೇವರ ಬೀರ ದೇವರ ಅನ್ನ ಮೊದಲು ಯಾರು ಉಂಡಾರ ಯಾರಿಗೀ ಕೂನಿಲ್ಲ ಕೋಣಿ ಬೀರದೇವ್ರ ಅಗಲ ಮೊದಲು ಉಂಡವ್ರು ಯಾರು ಸರ ಚಂದನ ಗಿರಿಯಾಗ ಬೀರದೇವ್ರ ತೊಟ್ಲಾಗ ಇದ್ದ ನಾಲ್ಕು ಮಂದಿ ದೈತ್ರ ಬಂದು ತೊಟ್ಲಾ ಹೊತ್ತು ಒಂದು ರುದ್ರ ಭೂಮಿ ಹೊದಿಗೆ ನಂದನವನ ಎಲ್ಲಿ ಎಲ್ಲ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಅಕ್ಕಿಹಳ್ಳಿ ದಂಡಿಗೆ ತಂದಿಟ್ಟಾಗ ಹೌದ ಹಸುವಾಗಿ ದೈತ್ರ ಅನ್ನ ಉಂಡಾರ ಹೋಳಿಗೆ ಆಗಲ್ಲ ಬೀರಪ್ಪನ ಉಂಡಾರ ಮೊದಲ ಮೊದಲು ದೈತ್ರು ದೈತ್ರ ಬೀರದೇವ್ರ ಅಗಲ ಜಗತ್ತಿನಾಗ ನಡೆದ ಎನ್ ಹತ್ತನೇ ಬಂಧುಗಳೇ ಹೌದ್ ಹೌದಾ ಅಂತ ಬೀರದೇವ್ರ ಯಾವ ರೀತಿ ಆಗದ ಅಡವಿ ಹೋಗ್ತಕ್ಕ ಸಮಯದಲ್ಲಿ ತಾಯಿ ಸೂರಮ್ಮ ದೇವಿ ಯಾವ ರೀತಿ ದುಃಖ ರೋಜನ ಮಾಡ್ತಾವ ಅಂತಕ್ಕಂಥದ್ದು ನಾಲ್ಕೇ ನಾಲ್ಕು ಚಾಲ ಹಾಡಿ ಹಾಡಿ ಮತ್ತೆಲ್ಲ ನಮ್ಮ ಒಳ್ಳೆಯ ಕಲಾವಿದರು ಬಂದ್ರೆ ಎಲ್ಲರೂ ಈ ಪಾಳೆ ಹೋಗ್ತದ ಆ ಹೊತ್ತೊಂದು ತಾವೆಲ್ಲರೂ ಸಮಾಧಾನ ಶಾಂತಿಯಿಂದ ಕೂತು ಕೇಳ್ತೀರ ವಿಶ್ವಾಸನ ಇಟ್ಟುಕೊಂಡು ಒಂದು ಚಾಲ ಹಾಡಿ ಮುಂದಿನ